F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ರಾಯರ ರಂಗಮಂದಿರದಲ್ಲಿ ವೈಭವ ಗಣೇಶ ವಿಸರ್ಜನೆ. ಚನ್ನರಾಯಪಟ್ಟಣದ ರಾಯರ ರಂಗಮಂದಿರದಲ್ಲಿ ಶನಿವಾರ ಪಂಚಾಮೃತ ಅಭಿಷೇಕ, ಗಣೇಶ ಅಷ್ಟೋತ್ತರ ಹಾಗೂ ಇಪ್ಪತ್ತೊಂದು ಬಗೆಯ ಮಹಾ ನೈವೇದ್ಯದೊಂದಿಗೆ ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಅರ್ಚಕರಾಗಿ ಚಿನ್ಮಯ ಹೆಗಡೆ ನೆರವೇರಿಸಿದರು. ನಂತರ ಭಕ್ತರಿಗೆ ಕರಗಡಬು ಪ್ರಸಾದ ನೀಡಿ ಮಾತನಾಡಿದ ರಾಯರ ರಂಗಮಂದಿರದ ಆಚಾರ್ಯರಾದ ಪ್ರಕಾಶ ಮಾತನಾಡಿ, ಭಾರತದಲ್ಲಿ ವೈಭವದಿಂದ ಆಚರಿಸಲ್ಪಡುವ ಒಂದು ಹಬ್ಬ. ಪ್ರತಿ ವರ್ಷದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ಚತುರ್ಥಿಯ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದಲ್ಲಿ ಗಣಪತಿಯನ್ನು ಪೂಜಿಸಲಾಗುತ್ತದೆ. ಬೆಳ್ಳಿ ಅಥವಾ ಮಣ್ಣಿನಿಂದ ಮಾಡಿದ ಗಣಪತಿಯ ಮೂರ್ತಿಯನ್ನು ವಿದ್ಯುಕ್ತವಾಗಿ ಪೂಜಿಸಿ ವ್ರತವೆಂದು ಆಚರಿಸುತ್ತಾರೆ ಎಂದರು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ಮುಖ್ಯಸ್ಥೆ ಭರತನಾಟ್ಯ ಕಲಾವಿದ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಗ್ರಾಮೀಣ ಪ್ರದೇಶ ತೆರಳಿ ಗೋಪೂಜಾ ಸಲ್ಲಿಸಿ ಅಲ್ಲಿನ ಮಹಿಳೆಯರಿಗೆ ಬಾಗಿನ ನೀಡುವ ಮೂಲಕ ಸಾಂಪ್ರದಾಯಿಕ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವಂತೆ ಗ್ರಾಮೀಣ ಪ್ರದೇಶದ ಜನರಿಗೆ ತಿಳಿಸುವ ಮೂಲಕ ಹಬ್ಬವನ್ನು ಆಚರಿಸಿದರು. ರಾತ್ರಿ ಏಳುವರೆಗೆ ಶ್ರೀ ಗಣೇಶನಿಗೆ ಮಹಾಮಂಗಳಾರತಿ ಮಾಡಿ ಬಂದಂತಹ ಭಕ್ತರಿಗೆ ತೀರ್ಥ ಪ್ರಸಾದ ನೀಡಿ ದೀಪ ಅಲಂಕಾರದ ಮೂಲಕ ಗಾಂಧಿ ಸರ್ಕಲ್ನಲ್ಲಿ ಪುರಸಭೆ ವತಿಯಿಂದ ಆಯೋಜಿಸಲಾಗಿದ್ದ ನೀರಿನ ತೊಟ್ಟಿಗೆ ಗಣಪತಿಯನ್ನು ಮೂರು ಬಾರಿ ಮುಳುಗಿಸುವುದರ ಮೂಲಕ ವಿಸರ್ಜಿಸಲಾಯಿತು. ಸಂದರ್ಭದಲ್ಲಿ ರಂಗಮಂದಿರದ ಮುಖ್ಯಸ್ಥರಾದ ಅನಿತಾ ಪ್ರಕಾಶ್, ಜಗದೀಶ್, ಯೋಗೇಶ್, ಕಾರ್ಪೆಂಟರ್ ಸಣ್ಣಪ್ಪ, ಅರುಣ್ ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ನಾಲ್ಕು ವರ್ಣದವರೂ ಮಾಡಬಹುದು. ಕ್ರಮ ಪ್ರಕಾರ ಭಕ್ತಿಯಿಂದ ಮಾಡಿದರೆ ವಿದ್ಯಾರಂಭದಲ್ಲಿ ಪೂಜೆಯನ್ನು ಆಚರಿಸಿದವನಿಗೆ ವಿದ್ಯಾಲಾಭವು, ಧನಾಕಾಂಕ್ಷಿಗೆ ದ್ರವ್ಯವು, ಯಾವ ಅಪೇಕ್ಷತೆಯಿಂದ ಆಚರಿಸಿದರೆ ಆ ಕಾಮನೆಗಳೆಲ್ಲವೂ ನಿಸ್ಸಂಶಯವಾಗಿ ಸಿದ್ಧಿಸುವುದು. ಆಬಾಲ ವೃದ್ಧರು ಕಲಿಯುಗದಲ್ಲಿ ಮುಖ್ಯವಾಗಿ ಮಾಡತಕ್ಕಂತಹ ವ್ರತಗಳಲ್ಲಿ ಇದು ಪರಮಶ್ರೇಷ್ಠವಾದ ವ್ರತವಾದ ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿಯ ವ್ರತ. ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿಸುವ ದೇವತೆ ಎಂದರೆ ಶ್ರೀ ವರಸಿದ್ಧಿವಿನಾಯಕ.